ಪಾರಿ, ಏನ್ಲೇ ಇವ್ ಗಿಡ? ಅತ್ತಿಯರ ಅದರಿ, ಆ ಶಶಿವ ಮನ್ಯಾಗ, ಸಿದ್ಧಾರ್ಥವ್ರ ಮನ್ಯಾಗ, ಹ್ಮ್ ಅವ್ರದ್ದು ಗಾರ್ಡನ್ ಐತಲ್ಲ, ಅದ್ರ ತುಂಬ ಗಿಡಗಳಿದ್ದು ರೀ. ಅಲ್ಲಿ ಹೋಗಿದ್ನೆ ನಾನು, ಅದಕ್ಕೆ ಅಮ್ಮಾರನ್ ಕೇಳಿದ್ನೆ, ನಾನಂದ್ರ ತಗೊಂಡ್ ಹೋಲೇನ್ರಿ ಅಂತ. ಯವ್ವ ತಗೊಂಡ್ ಹೋಗ ಯವ್ವ, ನಮ್ಗೇನ ಎಷ್ಟು ಕೊಂಡದಾವಂದ್ರ ಅದಕ್ಕೆ ಪಲಾವ್ ಎಲಿದ್ರಿ ಇದು ಎಲಿ ಪಲಾವ್ ಹಾಕಾರಲ್ರಿ ಎಲಿ, ಹ್ಮ್ ಅದ್ರದ್ದು ಗಿಡ, ಒಂದು ಹೂವಿನ ಗಿಡ, ಆಮೇಲೆ ಚಾ ಸೊಪ್ಪಿನ ಗಿಡ, ಆಮೇಲೆ ಈಗ ಡ್ರ್ಯಾಗನ್ ಫ್ರೂಟ್ ಅಂತ ಬರುತ್ತೆ ನೋಡ್ರಿ, ಕೆಂಪು ಅಂತ ಬರ್ತದೆ ನೋಡ್ರಿ, ಒಳಗೆ ಬೆಳ್ಳಗ ಕರ್ರನು ಬೀಜ ಇರ್ತಾವ ನೋಡ್ರಿ. ಹಾ, ಮಸ್ತ್ ಇರ್ತೈತ್ರಿ, ಬಾ ತುಟ್ರಿ ಅದು ಹಣ್ಣು. ಹಿಂಗಾಗಿ ಅದೊಂದು ಗಿಡ, ಮೂರು ಗಿಡ ತಗೊಂಬಂದಿನಿ ನೋಡ್ರಿ ಅತ್ತಿಯಾರ. ಐ ನಿನ್ ಕುಳ್ಬಂದ ಕುಳ್ಳೊಟ್ಲಿ ಅಲ್ಲಿ ರೀ ಪಾರಿ, ಹೊಸ ಬೀಗರವ್ರ. ಹೇ ನನ್ನ ಅವ್ರ ಅವ್ರ ಗಾರ್ಡನ್ ನಾನು ಗಿಡ ಕಿತ್ಕೊಂಬಂದೆ. ತಲಿ ಬರೋಬ್ಬರ ಐತಲ್ಲಿ, ಹೋದಲ್ಲಿ ಇಂಥ ಹೊಲಸು ಸಾರಿ ಮಾಡಕ ನಿಂತಿರ್ತೀನಿ ನೋಡ್ಲಿ. ನಿಮ್ಮದೊಂದ್ರಿ ಅತ್ಯಾರ, ಏನು ಗಿಡ ಅಲ್ಲಿ ಗಾರ್ಡನ್ ಹೋಗಿದ್ ನಿನ್ ಗಿಡ ಕಂಡು ಚಲೋ ಆತ್ ಗಪ್ಪ. ನಾವು ಆ ಡ್ರ್ಯಾಗನ್ ಫ್ರೂಟ್ದು ಯಾವಾಗ ತಂದು ತಿನ್ಬೇಕು ತಂದು ಹೇಳಿ ಹಿತ್ತಲ ಹಚ್ಕೊಂಡ್ರ ಎಟ್ಟುಕೊಂಡು ಅಕ್ಕವ ಅಂತ ಹೇಳಿ ನಾ ತಗೊಂಡ್ ಬಂದ್ರೆ ನಿಮ್ದಳೆ ಆತಾಗ.
ಅಲ್ಲಲ್ಲಿ ಅಕ್ಕಿನ ಯಾಕೆ ಬೈಯತಿಲಿ? ಅಲ್ಲ ನೋಡಕ್ಕಿ ಎಂಥ ಬಾಳೆವಂತ ಹಿತ್ತಲು ತುಂಬ ನೋಡೋಗಲ್ಲಿ ಎಷ್ಟು ಕೊಂಡು ಬದ್ನಿಕಾಯಿ ಗಿಡ, ಮೆಣಸಿನ್ಕಾಯಿ ಗಿಡ ಎಲ್ಲ ಹಚ್ಚಾಳ. ಸಂತಿಗೆ ಹೋಗುದನ ಬೇಡ, ನಮ್ಮ ಹಿತ್ಲಾಗ ನಮ್ಮ ಬಾಳೆಗೆ ಏನು ಬೇಕು ಅದೆಲ್ಲ ಬಂದು ಬಿಡ್ತತಿ. ಅಷ್ಟು ಬಾಳೆವಂತದಳಕಿ ಅಂಥ ಸಸಿನ ಹೋಗಿ ಬೈತಿಯಲ್ಲ, ಏನು ಹೇಳ್ಬೇಕು ನಿನಗೆ?
ನೀವು ಮಾವ ಸೊಸಿ ಸೇರಿರಂತೂ ಮುಗಿದ್ ಹೋತ್. ಏನ್ರ ಹಾಳು ಗುಂಡಿಗೆ ಬಿಟ್ಕೋರಿ, ನೀವು ಹೊಸ ಬರಿನ ಮಾಡಂಗಿಲ್ಲ.
ಹೋಗ್ವಾ ಸಸಿ, ಹೋಗ್ ಹಿತ್ತಲಾಗ ಹಚ್ಕೊಂಡು ಎಲ್ಲ ಗಿಡ ಚಂದಗಿ. ಮತ್ತು ಹಂಗೆ ಇಟ್ಟ ಕೆಲ್ಸಕ್ಕೆ ಹತ್ತಿದೆ ಅಂದ್ರೆ ಬಾಡ್ತಾವು, ಹತ್ತುದಿಲ್ಲ ಗಿಡ ಮೊದ್ಲು ಬ್ಯಾಸಿಗೆ ನೋಡು. ಹ್ಞೂ ಈಗ ಹಚ್ಚಿದೆ ಅಂದ್ರೆ ನೀರು ಹಾಕೋಂತ ಇದ್ದೆ ಅಂದ್ರೆ ಇನ್ನೊಂದು ಎರಡು ತಿಂಗಳದಾಗ ಮಳೆಗಾಲ ಬರ್ತತೆ, ಚಂದಾಗಿ ಗಿಡ ಹತ್ತಾವ.
ಹೂರಿ ಮಾವ್ರ, ಅಷ್ಟ ಮಾಡ್ತೇನೆ.
ಯಾಕ ಓ ಯಾಕ, ಅಯ್ಯೋ ಯಕ್ಕ, ನನ್ನ ಜೀವನ ಹಿಂಗೆ ಆಕೈತೆ ಅಂತ ತಿಳ್ಕೊಂಡಿರ್ಲಿಲ್ಲಲ್ಲ ಯಕ್ಕ. ನಿನ್ನ ಮಗಳ ಕಟ್ಕೊಂಡು ಸತ್ಯಾನಾಶ ಆಗಿ ಹೋದ್ನಲ್ಲ ಯಕ್ಕ. ಏ ಗುರ್ಸಿದ್ಯಾ, ಯಾರು ಹೋಗ್ಯಾರ್ಲೇ ನಮ್ಮ ಮನ್ಯಾಗ ಹಂಗೆ ಬಡ್ಕೊಳಕತ್ತಿ? ಏನಾತಂತ ಹೇಳಿ ಬೊಗಳು ಮೊದಲು ಚಂದಗಿ. ಏನು ಬಿಡ ಮಾವ, ನಿನ್ನ ನಿನ್ನ ಮಗಳ ಸಂಬಂಧ ಒಂದು ಎರಡು ನನಗೆ ಸಾಕು ಸಾಕು ಹೋಗೈತೆ ನೋಡಪ್ಪ. ಎಲ್ಲರೂ ಹೊರಗಿನ ಹೆಣ್ಣು ಮದ್ವೆ ಮಾಡ್ಕೊಂಡ್ರೆ ಬಾ ಸುಖದಾಗಿರ್ತೀನಿ, ಅಕ್ಕನ ಮಗಳಂತ ಮಾಡ್ಕೊಂಡು ನಂದು ನಸೀಬನ ಖರಾಬ್ ಆಗಿ ಹೋಗೈತೆ ನೋಡ ಯಕ್ಕ.
ಏ ಗುರ್ಸಿದ್ಯಾ, ಏನಾತಂತ ಚೆನ್ನಾಗಿ ಹೇಳ. ಹಿಂಗ್ ಹರ್ಯಾಡ್ಕೊಂಡು ಹತ್ರ ನಮ್ಗೆ ಗೊತ್ತಾಗೋದೇನಿ ಹೆಣ್ಣು ಪಾತ ನಂಗ.
ಏನಂತ ಹೇಳಿ ಅಕ್ಕ, ಯಾವ ಬಾಯ್ಲೆ ಹೇಳಿ? ಏ ಹುಚ್ಚುಳಿ ಮಗನ, ದೇವ್ರು ಕೊಟ್ಟಾನಲ್ಲ ಬಾಯಿ, ಈಗ ಬೊಗಳಾತಿಯಲ್ಲ, ಅದ ಬಾಯ್ಲೆ ಹೇಳಿ ಸಾಯೋ ಮಗನ.
ಏ ಬಿಡ್ರಿ, ಎಟ್ಟ ಬೈತೀರಿ?
ಈಗ ದೊಡ್ಡ ಉರಿದು ಬಿಡ್ತಿಕ್ಕಿಗೆ ಅಮ್ಮಗ ಬೈ ಅಂತಲೇ. ಹೇ ಅಕ್ಕ ತಮ್ಮ ಇಬ್ರು ನನ್ನ ತದಿ ತಿನ್ನಾಕ ಇದ್ರು ನೋಡಿ ಮನ್ಯಾಗ. ನೋಡಿ ಅಕ್ಕ, ಮಾವ ಹೆಂಗ್ ಮಾಡ್ತಾನ.
ಯಪ್ಪ ಗುರ್ಸಿದ, ಅವ್ರದ್ದು ಬಿಡು, ಏನಾತಂತ ಮೊದ್ಲು ಹೇಳ. ನನ್ನ ಮಗಳು ಏನ್ ಮಾಡಿದ್ಲ ಅಂತದ?
ನಿಮಗೆ ಹೇಳ್ಬೇಕಂತ ಬಂದ್ರೆ ನೀ ನೋಡ್ರೆ ಗಿರ್ಜಕ್ಕನ ಅಕ್ಕನ ಮಗನ ಎಂಗೇಜ್ಮೆಂಟ್ಗೆ ಹೋಗಿದ್ದೀವ. ಯಾರ ಮುಂದೆ ಹೇಳಿ ಅಕ್ಕ? ಅಲ್ಲ, ಮೊನ್ನೆ ಈಕಿ ಹೋಗಿದ್ಲಲ್ಲ ಆ ಸಂಗೀತಗಳು, ಹಕಾರಿ ಸಂಗೀತಗಳು ಅಕ್ಕಂದು ಕುಬ್ಸಕ್ಕೆ ಹೋಗಿದ್ಲಲ್ಲ, ಅಲ್ಲಿ ನೆಕ್ಲೆಸ್ ಕಳುವಾಗಿದ್ದಿಲ್ಲ?
ಹಾ, ಅದಕ್ಕೆ ನಾನು ಬಯತಿನಲ್ಲಕ್ಕಿನ, ಯಾಕವಾ ಮಂದಿ ಫಂಕ್ಷನ್ಗಳಿಗೆ ಹೊಕ್ಕಿರಿ, ಸುಳ್ಳ ನಮ್ಮ ಮ್ಯಾಲ ಅಪವಾದ ಬರ್ತಾವು, ಎದಕ್ಕೆ ಹೋಗ್ಬೇಕಂತ ನಾನು ಅಂದಿನಲ್ಲ ಅದಕ್ಕೆ.
ಆಕಿ ಮುಂದೆ ಅಂದಿದ್ದೇನ?
ಗುರ್ಸಿದ್ಯಾ, ನಿನಗೆ ಗೊತ್ತೈತಿಲ್ಲ ಆಕಿ ನನ್ನ ಜೊತೆ ಹೆಂಗ್ ಮಾತಾಡ್ತಾಳೋ ಏನ್ ಕತಿ ಅಂತೇಳಿ. ಹೆತ್ತ ಅವನ ಜೊತೆ ನಾ ಚೆನ್ನಾಗಿ ಮಾತಾಡೋಲ್ಲ. ಈಕಿ ಏನ್ ಹೇಳಕ್ ಹೋಗ್ಲಿವ? ನಾ ಮನ್ಯಾಗ ಅನ್ಕೊಂಡಿದ್ನಿ, ಎದಕ್ ಬೇಕು ಮಂದಿ ಫಂಕ್ಷನ್ಗೆ ಹೋಗುದು ವನ ಹೊಸ ಬರಿ ಮಾಡಾಕ ಅಂತ ಹೇಳಿ.
ಈಗ ಆ ಫಂಕ್ಷನ್ಗೆ ಯಾರ್ಯಾರು ಹೋಗ್ಯಾರ ನೋಡ, ಅವ್ರ ಮನೆಗೆಲ್ಲ ಪೊಲೀಸರು ಚಿಕಿತ್ಸೆ ಮಾಡಕ್ಕೆ ಬರ್ತಾರಂತ. ಈಗ ನಮ್ಮ ಅಂಗಡಿಗೂ ಬಂದಿದ್ರು ಅವ್ರ ಮೊನ್ನೆ. ಸುಳ್ಳ ಮಗನ, ಚಿಕಿತ್ಸೆ ಅಲ್ಲೋಲಿ ಅದ ಚೆಕಪ್ ಮಾಡಕ್ಕೆ ಬರ್ತಾರವ್ರ.
ಏ ಕುಂಡ್ರಿ ನಿಮ್ಮ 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 ಅಲ್ಲ, ಅಲ್ಲಿ ಪೊಲೀಸರು ಬಂದಾರ ಅಂತ ಹೇಳಕತ್ತಾನ. ನಮ್ಮ ಮನ್ತಂದಾಗ ಯಾರ ಪೊಲೀಸರು ಬಂದಾರ, ನೀವ ಚಿಕಿತ್ಸೆ ಚಕ್ಕಪ್ಪ ಅಂತ ಹೇಳ್ಕೊಂಡ್ ಕುಂತೀರಿ. ನಿಮ್ಮ ಬಾಯನ್ನ ಕಟಕ ರೊಟ್ಟಿ ತುರ್ಕೊಳ್ಳಿ. ಏನ್ ಮಾಡಿದ್ರು ಪೊಲೀಸರು ಬಂದ ಎಳ್ಕೊಂಡು ಹೋದ್ರ?
ಎಳ್ಕೊಂಡು ಹೋಗಿದ್ರೆ ಚಲೋ ಇತ್ತ ಯಾಕ. ಏ ಹುಚ್ಚುಳ ಮಗನ, ಎದಿ ಒಂದು ಕೂದ್ಲೇನ ಒಂದು ಬಂದ ಜಾಡಿಸ್ ಓದಿಲ್ಲ ಅತ್ತ. ತನ್ನಗ ಮೊದ್ಲು ಏನಿತ್ತು ಬರಬ್ಬರ್ ಹೇಳತನ, ಬಿಟ್ಟು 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 ಹೇಳ್ತಾನ ಮಗ. ಏ ಮಾವ ಹಂಗ್ಯಾಕೆ ಮಾಡ್ತೀವೋ ಮಾರಾಯ. ಈಗ ನೋಡಕ್ಕ, ಪೊಲೀಸರು ಬಂದಿದ್ರು. ಪೊಲೀಸರು ಬಂದು ಈಗೇನೋ ಮನಿಯೆಲ್ಲ ಎನ್ಕ್ವೈರಿ ಮಾಡ್ತಾರಂತವ್ರು. ಅದಕ್ಕೆ ಈಗಿನ ನಿನ್ನ ಮಗಳನ್ನ ಎಲ್ಲ ಕೇಳ್ತಾರಂತ ಯವ್ವ.
ಯವ್ವ ಯವ್ವ, ಬಾಳೆ ಬೆಂಗಳಿಗೆ ಎತ್ತ ಬಿಡು. ನಮ್ಮ ವಂಶದಾಗ ಯಾರು ಪೊಲೀಸರ ನಮ್ಮ ಮನಿ ಮೆಟ್ಟಿದ್ದಿಲ್ಲ. ಇದೆಂತ ಮಗಳು ಹುಡುತ್ತೆ ಯವ್ವ ನನ್ನ ಹೊಟ್ಟೆ. ಇಂಥದ್ದು ಹುಡುತ್ತೆ ಅಂತ ಗೊತ್ತಾಗಿದ್ರೆ ಆಗ ಹುಟ್ಟೋದೇನೋ ಕುತ್ತಿಗೆ ಹಿಚ್ಚಿಗೆ ಕೊಂದು ಬಿಡ್ತೀನಲ್ಲ ಯವ್ವ. ಈಗ ಪೊಲೀಸರು ಬಂದಿದ್ರನ?
ಹ್ಞೂ ಬಂದಿದ್ರು. ನಾನೇ ನಮ್ಮ ಮನೆ ತನಕ ಬ್ಯಾಡ್ರಿ, ನಮ್ಮ ಹೆಂಗಸರದು ನಮ್ಮ ಓಣ್ಯಾಗ ಮೊದಲೇ ಹೆಂಗಸರು ಬರಬ್ಬರಿಲ್ಲ, ಒಂದು ಮಾತಾಡಂದ್ರೆ ನೂರು ಮಾತಾಡ್ತಾರು, ನೀವು ಇದ್ದಲ್ಲೇ ನಾನು ಹೆಂಡ್ತಿನ ಕರ್ಕೊಂಬರ್ತೀನಿ ರೀ ಮಾತಾಡ್ರಿ ಅಂತ ಹೇಳಿದ್ನಿ. ಅಲ್ಲೇ ಹೊರಗೆ ನರಸಿಂಗಪುರ ತೋಟಕ್ಕೆ ಕರೆದಿದ್ರು, ಅಲ್ಲೇ ಹೋಗಿ ಮಾತಾಡಿ ಬಂದೇವಿ. ಏನೇನೋ ಕೇಳಿರಿಕಿ, ಏನೇನೋ ಹೇಳಿದ್ಲ. ಎದಕ್ಕೆ ಬೇಕಾಗಿತ್ತು ಹೇಳು. ಈಗ ಮತ್ತೊಮ್ಮೆ ಬೇಕಾದ್ರೆ ಮತ್ತೆ ಬರ್ತಾರಂತವ್ರು ಎನ್ಕ್ವೈರಿಗೇನೋ. ಹೊತ್ ಹೊತ್ ನನ್ನ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗಿ ಹೋತ್.
ನೋಡು, ಇಂಥ ಮಕ್ಕಳು ಹುಟ್ಟ್ರಿ ಏನು ಮಾಡೋದೈತಿ. ಗುಡ್ಸಿದ್ಯಾ, ನಾನ ಬರ್ತೇನೆ ನಡಿಕಿ. ನಾನಾಕಿನ ಜೊತೆ ಮಾತಾಡಿಕಿನ ಚಪ್ ಚಪ್ಪಲ್ಲಿ ಹೊಡಿತೇನೆ ಆಕಿನ, ಬೋಸ್ತೇನೆ ಆಕಿನ. ಯಾವಕ್ಕಿದಾರ ಫಂಕ್ಷನ್ಗೆ ಹೋಗ್ಲಿ ನಕ್ಕಿ ಐತಕಿ. ನಡಿ, ನಾನು ಬರ್ತೇನೆ ಆಕಿಗೆ. ಆಕಿ ತಗೊಂಡಿದ್ರದ್ದು ಆಕಿನ ಮತ್ತ ಆಕಿನ ಹುಟ್ಟಿಲ್ಲ ಅನ್ಸ್ಬಿಡ್ತೇನೆ ಇವತ್ತು.
ಯಾಕ ನನಗೆ ಯಾಕೋ ಆಕಿ ಮ್ಯಾಲ ಅನುಮಾನ ಐತಿ ಬಿಡ ಅಕ್ಕ. ಆ ಫಂಕ್ಷನ್ಗೆ ಹೋಗಿ ಬಂದಾಗಿಂದ ಒಂಥರಾನ ಇರ್ತಾಳಕಿ. ನನಗೆ ಯಾಕೋ ಏನೋ ರೊಕ್ಕದ ಆಸೆ ಮೊದಲೇ ಹೆಚ್ಚಾಕಿಗೆ, ರೊಕ್ಕದ ಆಸೆಕ ಏನರ ತೊಗೊಂಡಿರ್ಬೇಕಿ.
ಏ ಗುರ್ಸಿದ್ಯಾ, ಹಂಗೇನು ಕೈ ಸುಮಾರಿಲ್ಲಕ್ಕಿದ್ದು ಸುಮ್ಮಿರ್ನಿ. ಹಂಗೇನು ತಗೊಂಡಿರ್ಲಕ್ಕಿ ಮತ್ತೆ ಅಕ್ಕಿನ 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 ಹುಟ್ಟಿಲ್ಲ ಅನ್ಸ್ಬಿಡ್ತೇನೆ. ನಡಿ ನಡಿ, ನಿಮ್ಮ ಮನೆಗೆ ಹೋಗೋಣ.
ಹ್ಞೂ ನಡಿಬೆ.
ಏನಿದೆ ನನಗೆ ಕಿಮ್ಮತ್ತೇ ಇಲ್ಲಲ್ಲ, ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು, ಫುಲ್ ಅನ್ರೆಸ್ಪೆಕ್ಟು. ನಾ ಇಲ್ಲೊಬ್ಬ ಮತ್ತೆ ನೀ ಹಿರಿಯ ಮನುಷ್ಯ ಕೇಳಬೇಕು ಹೇಳಬೇಕು ಅಂತ ಇಲ್ಲ, ತಮ್ಮ ಪಾಟಿಗೆ ತಾವ ಹೋದಲ್ಲಿವ.
ಯವ್ವ, ಮೆಣಸಿನ್ಕಾಯಿ ಗಿಡ ಹಿಂಗ್ಯಾಕೆ ಒಣಗ್ಯಾವ ಇವು? ನೀರ ಹಾಕಿಲ್ಲ ಅದಕ್ಕೆ ಒಣಗ್ಯಾವ. ಒಂದ್ ಎರಡು ದಿನ ಊರಿಗೆ ಹೋಗಂಗಿಲ್ಲ ನೋಡು, ಬಾಳೆ ಬೆಂಗಡಿಗೆ ಎತ್ತ ಅನ್ನೋದ. ಏನತ್ತ ಕೆಲಸ ಮನಾರ ಇವ್ ಕಡೆ ಗಮನ ಕೊಡಕ್ಕೂ ಹಾಕಿಲ್ಲ. ಏ ಇಲ್ಲೊಂದೆರಡು ಸೀತಾಫಲ ಗಿಡ ಹಚ್ಚಿದ್ನಿ, ಕಾಣುವಲ್ಲ ನೋಡು. ಯಾವ್ಯಾಕಿರ ಬೋಸರಿ ಕಿತ್ಕೊಂಡು ಹೋದ್ಲನು. ಛೇ, ನಾನು ಬೀಜ ಇಟ್ಟು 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 ಮರಿ ಮಾಡಿ ಹಚ್ಚಿದ್ನೆ ಅವನು. ಯಾವಕಿನ ಹಿತ್ಲಾಗ ಎರಡು ದಿನ ಇರಲಿಲ್ಲ ಅಂದ್ರೆ ಬೋಸಡ್ಯಾರ ಕಿತ್ಕೊಂಡು ಹೋಗಿ ಬಿಡ್ತಾರ. ಅದಕ್ಕೆ ಹೇಳ್ತೇನೆ ನನ್ನ ಮತ್ತಿಗೆ, ನೀವಿರ್ರಿ ಒಂದು ನಾ ಇರ್ತೀನಿ ಅಂತೇಳಿ. ಇಬ್ರು ಕೂಡ ಹೊಂಟಿದ್ರ ಹಿಂಗ. ಇವ್ರಂತರೂ ಹಿತ್ಲಾಗ ನೋಡೇ ಇಲ್ಲ ಅನ್ಸುತ್ತೆ ಎರಡು ದಿನ. ಮತ್ತೇನೈತೆ ಮಂದಿಗೆ ಆತ ಎಷ್ಟುಕೊಂಡು ಮಲ್ಲಿಗೆ ಹೂ ಆಗಿದ್ದು ಒಂದು ಮಗ್ಗಿ ಸೈತಿಲ್ಲ ನೋಡಿ ಗಿಡದಾಗ ಎಲ್ಲ ಬೋಳ್ಸೆ ಬೋಳ್ಸ್ಕೊಂಡು ಹೋಗ್ಯಾರ ಬೋಸದ್ಯಾರ. ಕೊರ್ರ ಹೆಂಟ ಏನಕ್ಕೆ ಹೆಂಟ ಕಾಲಿ ಇರಿಸ್ಲಿ. ಈ ದಾಸವಾಳ ಗಿಡದಾಗ ಒಂದು ದಾಸವಾಳ ಇಲ್ಲ. ನಾನು ಪೂಜಾಕ ನಮ್ಮ ಮತ್ತೆ ಅಮಾಶಿಗೊಮ್ಮೆ ರೊಕ್ಕ ಕೊಟ್ಟು ತರಿಸ್ತಾ ಹೂ ಅಂತೇಳಿ ನಾನು ಗಿಡ ಹಚ್ಚಿರ ನಾನು ಸಾಯ್ಕೋತ ಮೊದ್ಲ ನೀರು ಸಣ್ಣಗ ಬರ್ತಾನೋ ಭಾಡ್ಯ, ಆ ನೀರು ತುಂಬಿ ನಾ ಕೊಡ ಕೊಡ ಸುರು ಗಿಡ ಹಚ್ಚಿರಿ ಯಾವಕ್ಕೆ ಬೋಸರಿ ಕಿತ್ಕೊಂಡು ಹೋಗ್ಯಾರ ಹೂ. ನಮ್ಮ ಮನೆಗೆ ಬೇಕಂತ ಹಚ್ಚಿರ್ತೇವೆ ನಾವು, ಇವ್ರ ಮನೆಗೆ ಬೇಕಾಗಿ ಹಚ್ಚಿರ್ತೇವೆ. ಬಡ ಬಡ ಇನ್ನೊಂದು ಎರಡು ಗಿಡ ಹಚ್ಚಿ ನಿನ್ನೆ ಅರಿವಿ ಮನಾರದಾವ್ ಮದ್ವಿಗೆ ಹಾಕೊಂಡಿದ್ದವನ್ನೆಲ್ಲ ಒಗದು ಹಾಕಿ ಬಾಂಡೆ ತಿಕ್ಕಿ ಅಡಿಗೆ ಇಡ್ಬೇಕಿನ್ನ. ನಮ್ಮ ಅತ್ತೆ ಅಂತೂ ಏನು ಮಾಡಂಗಿಲ್ಲ, ಏನು ಕಾಲು ನೋಸೋದು ಮೊಣಕಾಲು ನೋಸೋದು ಅಂತ ಕುಂತು ಬಿಡ್ತಾಳೆ. ಮಾಡಿ ಹಚ್ಚಿದ್ದು ಒಂದು ಗಿಡನ ಅವ್ರನ್ನ ಮಾಡಕ್ಕೆ ಹಚ್ಚಿರ ಮನಾರ್ ಎಣ್ಣೆ ಸುರುವಿನಿ ಸಾಮಾನು ಹಾಕಿನ ಅಡಿಗೆ ಮನೆ ಎಲ್ಲ ಖಾಲಿನ ಮಾಡ್ತಾರೆ ನಾಲ್ಕು ದಿನದಾಗ. ಇಲ್ಲಿ ಒಂದು ಹಚ್ಚಲನ ಹೆಂಗಿದ್ರು ಮೆಣಸಿನ್ಕಾಯಿ ಗಿಡ ಒಡಗೆ ಬಿಟ್ಟಾವ, ಇವೇನು ಹತ್ತುಲಿ ನೀರು ಹಾಕಿರು ಇನ್ನೂ ಹತ್ತು ತೋಟ ಹಚ್ತಾನ ತಡಿ ಇನ್ನೊಂದು ಗಿಡ. ಇನ್ನೊಂದು ಗಿಡ ಐತಿ ಇಲ್ಲೇ ನಮ್ಮ ಮನೆ ಕಿದ್ರದಂಗ ಆಗೈತಿ. ಹೆಗ್ಗಣ ಇಲ್ಲಿ ಕಿದ್ರಾನ? ಅವ್ವ ಇದ್ರ ಬಾಯ ನನ್ನ ಕಟಕ್ ರೊಟ್ಟಿ ಈಗೇನು ಯಾವಕ್ಕಿದ್ ಎಮ್ಮಿದ ಚನ್ನಿದನ ಇದು ಬೋಸ್ತಿದ್. ಏ ಹಲ್ ಹಲ್ ನಡೆ. ಹಲ್ ಹಲ್. ಈಕಿಗೆ ಈಕಿಗೆ ಬಗ್ಗುಗ ಒಂದ್ಸಲ ಬಗ್ಗು ಹೊಡಿಬೇಕಾಗೈತೆ ಕಪ್ಪಿಗೆ. ಎಮ್ಮಿ ಬಿಟ್ಟ ನಮ್ಮ ಗಿಡ ಗಮಟಿ ಎಲ್ಲ ತಿನ್ನಿಸ್ಬಿಡ್ತಾ. ಮೇಸಾಕಿನ ಕರ್ಕೊಂಡು ಹಾಕಿನ ಧಾಡಿ ರಾತ್ರಿ ಆದ್ರ ಒಂದ್ ಲೀಟರ್ ಹಾಲು ಹಿಂಡತಾಳ, ಮಂದಿ ಹಿತ್ಲಾಗ ಮೇಯಾಕ್ ಬಿಡ್ತಾ.
ಏ, ಇದೇನಿದ ಟನ್ ಟನ್ ಅಂತ ಸೌಂಡ್ ಆಗತ್ತಲ್ಲ, ಏನಿದು? ಇನ್ನೊಂದು ಎರಡು ಪಟ್ಟು ಹಾಕಿ ನೋಡೋಣಪ್ಪ. ಅಯ್ಯೋ ದೇವ್ರಿ, ಆ, ಈ ಈ- ಏನಿದ ಮ- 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 ಮಣ್ಣಿನ ಮಡಿಕೆ. ಅಯ್ಯೋ, ನಿಧಿನಾ? ಆ, ನನಗ ನಿಧಿ ಸಿಕ್ತಾ? ಏ, ಹೊಸ ಮಡಿಕೆ ಇದ್ದಂಗೈತಿ. ಎಹೆ, ನಿಧಿ ಏನಲ್ಲ. ಆ, ನಿಧಿ ಆಗಿದ್ರೆ ಹಳೇ ಕಾಲದ್ದು, ಹಳೇ ಕಲ್ಲಿನ ಕಡಿ ಗಡಿಗಿರ್ತಿದ್ವು ಅವ. ಹೊಸಾದೈತಿದ, ಹಳತಾರಕ್ ಬಿದ್ದಿದ್ದು ಮಡಿಕಿನೂ ಅಲ್ಲ. ಯಾರ ಮಾಟ ಮಾತ್ರ ಮಾಡ್ಸಿಟ್ರ? ಮುಟ್ಲೋ ಬ್ಯಾಡೋ ದೇವ್ರೇ ಅದನ್ನ. ಅಯ್ಯೋ ದೇವ, ಮಾಟ ಮಾತ್ರ ಮಾಡಿಸಿಟ್ಟಿರ್ಬೇಕಿದನ್ ಯಾರೋ ನಮ್ಮ ಹಿತ್ಲಾಗ. ನಮಗ ಆಗ್ತಿರೋ ಈ ಊರಾಗ ಯಾರದಾರೆ? ಏನೈತಿ ಇದ್ರೊಳಗ? ಇದ್ರೊಳಗೆ ಏನೋ ಹಳದಿ ಕಲರ್ ಐತಲ್ಲ, ಏನದ? ಕೈ ಹಾಕಿ ನೋಡೋಣ ಒಳಗ. ನೆಕ್ಲೇಸ, ಬಂಗಾರದ.